ಎಸ್ ಕ್ವಶನ್ ಸಸ್ಪೆನ್ಸ್ ತುಂಬ ಚೆನ್ನಾಗಿದೆ ಟೀಸರು. ಇವತ್ತಿನ ದಿವಸ ಬಹಳ ಅದ್ಧೂರಿ ಸಿನಿಮಾಗಳನ್ನೇ ಆಡಿಯನ್ಸ್ ನೋಡ್ತಾ ಇದ್ದಾರೆ ಅಲ್ವಾ? ಸೊ ಮೀಡಿಯಮ್ ಬಜೆಟ್ ಅಂತ ಹೇಳ್ಬೋದು. ಆ ಮೀಡಿಯಮ್ ಬಜೆಟಲ್ಲೇ ಒಳ್ಳೆ ಚಿತ್ರಗಳನ್ನ ಕೊಡ್ತಾಯಿದ್ರು ಹಿಂದೆ. ಆದರೆ ಇತ್ತೀಚೆಗೆ ಆ ಒಂದು ಮೀಡಿಯಮ್ ಬಜೆಟ್ ಚಿತ್ರಗಳನ್ನ ಜನ ನೋಡೋಕ್ಕೆ ಬರ್ತಾಯಿಲ್ಲ. ಆದರೆ ಈ ಒಳ್ಳೆ ಕಂಟೆಂಟ್ ತಗೊಂಡು ಇವತ್ತಿನ ದಿವಸ ಈ ಎಸ್ ಕ್ವಶನ್ ಸಸ್ಪೆನ್ಸ್ ಮೂವಿ ನಮ್ಮ ನಿರ್ಮಾಪಕರು ಮೋಹನ್ ಅವರು, ಡೈರೆಕ್ಟ್ರು ಬಹಳ ಚೆನ್ನಾಗಿ ಸಿನಿಮಾನ ಮಾಡಿದ್ದಾರೆ. ಖಂಡಿತ ಈ ಥರ ಕನ್ನಡ ಚಿತ್ರಗಳು ಭಾಳ ಲೋ ಬಜೆಟ್ ಸಿನಿಮಾಗಳು, ಮೀಡಿಯಮ್ ಬಜೆಟ್ಟು ಸೋಲ್ತಾ ಇರೋದು ಯಾಕೆ ಅಂತಂದರೆ ವಾರಕ್ಕೆ ಹತ್ತು ಹನ್ನೆರಡು ಸಿನಿಮಾಗಳು ರಿಲೀಸ್ ಆಗ್ತಾಯಿದೆ. ಜನ ವಾರದಲ್ಲಿ ಐದು ದಿವಸ ಅಂತೂ ಬ್ಯುಸಿಯಾಗಿರ್ತಾರೆ. ಇನ್ನು ಶನಿವಾರ ಭಾನುವಾರ ಯೂತ್ಸು, ನಾನು ಹೇಳೋದು ಸಾಫ್ಟ್ವೇರ್ ಕಂಪ್ನಿಗೆ ಹೋಗುವಂಥವ್ರು ಅಥವಾ ಯೂತ್ಸು ಔಟಿಂಗ್ ಹೋಗ್ಬಿಡ್ತಾರೆ. ಸೊ ಸಿನಿಮಾ ನೋಡೋದು ಯಾರು? ಮಿಡ್ಲ್ ಕ್ಲಾಸ್ ಜನ ನೋಡೋದು. ಸೊ ಅವ್ರ ಪಾಪ ವಯಸ್ಸಾದವರು ಈ ಟ್ರಾಫಿಕಲ್ಲಿ ಬಂದು ಹೋಗೋಕ್ಕೆ ಭಾಳ ಕಷ್ಟ ಅಲ್ವಾ? ಟ್ರಾಫಿಕ್ ನೋಡಿದ್ರೇ ಭಯ ಆಗುತ್ತೆ. ಅದರಲ್ಲೂ ಈ ಮಳೆ ಸೀಸನ್ನಲ್ಲಿ ಸಿನಿಮಾ ಅಂತೂ ಒಂದು ಒಂದು ಅಟ್ಲೀಸ್ಟ್ ಈಗ ಜನ ಒಂದು ಹತ್ತು ಹದಿನೈದು ಜನ, ಮಿನಿಮಮ್ ಹತ್ತು ಜನ ಇರ್ತಾರೆ ನಾನು ನೋಡಿರೋ ಸಿನಿಮಾಗಳು. ಎಂಥ ಒಳ್ಳೆ ಸಿನಿಮಾಗೂ ಕೂಡ, ಬೇರೆ ಭಾಷೆ ಚಿತ್ರಗಳಿಗೂ ಕೂಡ ಅಷ್ಟಷ್ಟೇ ಜನ ಇದ್ದಾರೆ. ತುಂಬ ಸಿನಿಮಾ ಚೆನ್ನಾಗಿತ್ತು ಅಂದರೆ ಖಂಡಿತ ನೋಡ್ತಾರೆ, ಮನೆಗೆ ಹತ್ತಿರ ಇರುವಂಥ ಥಿಯೇಟ್ರು ಹುಡುಕೊಂತಾರೆ ಅಲ್ವಾ? ಹಾಗಾಗಿ ಈ ಸಿನಿಮಾ ಖಂಡಿತ ಎಲ್ಲರಿಗೂ ಒಂದು ಕುತೂಹಲ, ಈ ಸಿನಿಮಾ ನೋಡಬೇಕು ಅನ್ನೋದು ಆ ಟ್ರೈಲರ್ ನೋಡಿದ್ರೇ ಗೊತ್ತಾಗುತ್ತೆ ನೋಡಬೇಕು ಅನ್ನೋದು. ಯೂತ್ಸ್ ಅಂತೂ ಖಂಡಿತ ಬರ್ತಾರೆ. ಇಂಥ ಕನ್ನಡ ಸಿನಿಮಾಗಳು ಈ ಥರ ಅಂದರೆ ಸಿನಿಮಾ ಕೆಟ್ಟ ಒಂದು ಇದಿಲ್ಲ ಇದರಲ್ಲಿ, ಅದು ಏನೋ ಅದು ಕಂಟೆಂಟ್ ಆ ಥರ ಇದೆ ಅಷ್ಟೇ. ಒಳ್ಳೆ ಸಸ್ಪೆನ್ಸ್ ಇರೋದ್ರಿಂದ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಚೆನ್ನಾಗಿ ಮಾಡಿದ್ದಾರೆ.